ಬೇಗ ಮುಗಿಸ್ರೆ ಅವ್ರು ಅಟೆಂಡೆನ್ಸ್ ತೊಗೋಬೇಕು.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೀನಿ. ತಾವೆಲ್ಲ ಭಾಳ ಉತ್ಸುಕತೆಯಿಂದ ಬಂದಿದ್ದೀರಿ ಅಂತ ಕಾಣಿಸ್ತಾ ಇದೆ. ಎಲ್ಲರೂ ಈ ಗುರುಮಿಟ್ಕಲ್ ತಾಲೂಕಾದಿಂದ ಇದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಈ ಒಂದು ಸದಾವಕಾಶ ಇದೆ. ಸರ್ಕಾರ ಮತ್ತು ಫಲಾನುಭವಿಗಳು, ಇದು ಒಂದು ಗ್ಯಾಪ್ ಇತ್ತು ಮೊದಲು, ಅದು ಬೇಗ ರೀಚ್ ಆಗ್ತಾ ಇರಲಿಲ್ಲ. ಇವಾಗ ಇದು ಯಾವಾಗ ನಮ್ಮ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿಜಿಯವರು ಇದ್ರ ಬಗ್ಗೆ ಭಾಳ ಇನಿಷಿಯೇಟಿವ್ ತಗೊಂಡು ಈ ಒಂದು ಎಲ್ಲ ಸರ್ಕಾರದ ಕಾರ್ಯಕ್ರಮಗಳಲ್ಲಿ ವಿಶ್ವಕರ್ಮ ಇದರಲ್ಲಿ ಇದನ್ನೆಲ್ಲ ಒಳಪಡಿಸಿದ್ದಾರೆ. ಅದರಿಂದ ಒಂದು ಪರ್ ಕ್ಯಾಪಿಟ ಇನ್ಕಮ್ಮು ಇನ್ಕ್ರೀಸ್ ಆಗಬೇಕು ಮತ್ತು ತಮ್ಮ ಒಂದು ದುಡಿಮೆಯ ಶಕ್ತಿ ಜಾಸ್ತಿ ಆಗಬೇಕು, ಆಮೇಲೆ ದುಡಿಮೆ ಜಾಸ್ತಿ ಆಗಬೇಕು, ಅದರಿಂದ ದೇಶದ ಪ್ರಗತಿ ಅಂತೇಳಿ ಅವರು ತಿಳ್ಕೊಂಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಇವೆಲ್ಲ ಕಾರ್ಯಕ್ರಮಗಳನ್ನು ಯೋಜನೆ ಮಾಡ್ತಾ ಇದ್ದಾರೆ. ಈಗ ಅಧಿಕಾರಿಗಳು ಹಾಗೂ ನಾವುಗಳು ನೀವುಗಳು ಇಬ್ಬರು ಸೇರ್ಕೊಂಡು ಕೆಲಸ ಮಾಡಿದಾಗ ಇದರ ಒಂದು ಸವಲತ್ತುಗಳನ್ನು ಪಡ್ಕೊಳ್ಳೋಕ್ಕೆ ಅನುಕೂಲ ಆಗ್ತದೆ ಹಾಗೂ ತಮ್ಮ ಒಂದು ಜೀವನ ಕೂಡ ಉತ್ತಮ ಮಟ್ಟಕ್ಕೆ ಬರಬೇಕು ಅಂತ ಹೇಳ್ಬಿಟ್ಟು ವಿಚಾರ ಮಾಡಿ ನಮ್ಮ ಪ್ರಧಾನಮಂತ್ರಿಗಳು ಈ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದ್ದಾರೆ. ಇದರಿಂದ ಪ್ರಗತಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ಪ್ರಗತಿ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ನಾವು ಕಾರ್ಪೆಂಟರು, ಆಮೇಲೆ ಈಗ ನೆಕ್ಸ್ಟು ಟೈಲರಿಂಗ್ ಕೂಡ ಇದೆ, ಆಮೇಲೆ ಗೋಲ್ಡ್ ಸ್ಮಿತ್ತು ಕೋರ್ಸ್ ಕೂಡ ಮಾಡ್ತಾಯಿದ್ದೀವಿ. ಈ ರೀತಿ ವಿವಿಧ ಕರಕುಶಲಗಳು, ಕೈಯಿಂದ ಮಾಡ್ತಕ್ಕಂಥ ಕುಶಲತೆಗಳನ್ನು, ಈ ಬೇರೆ ಬೇರೆ ವೃತ್ತಿಗಳಿತ್ತು. ಈಗಾಗಲೇ ನೀವು ನೋಡಿರ್ಬೋದು, ಮೊದಲಾದರೂ ಕೂಡ ಕಮ್ಮಾರ, ಚಮ್ಮಾರ, ಆಮೇಲೆ.
ಅಕ್ಕಸಾಲಿಗ, ಈ ರೀತಿ ಬೇರೆ ಬೇರೆ ಕೈ ಕಸುಬುಗಳನ್ನು ಬರೀ ಪರಂಪರಾಗತವಾಗಿ ಬರ್ತಾ ಇತ್ತು. ಪೇರೆಂಟ್ಸು ಅವರಿಂದ ಮಕ್ಕಳಿಗೆ, ಅವರಿಂದ ಗ್ರ್ಯಾಂಡ್ ಚಿಲ್ಡ್ರನ್ಗೆ, ಇವರಿಗೆ ಈ ಥರ ಅದು ಒಬ್ಬರಿಂದ ಒಬ್ಬರಿಗೆ ಮನೆಯಲ್ಲೇ ಅದು ಏನಾಗ್ತಾ ಇತ್ತು, ಬರ್ತಾ ಇತ್ತು. ಇವಾಗ ಸರ್ಕಾರ ಇದನ್ನ ಏನು ಮಾಡಿದೆ, ಒಂದು ಗ್ಲೋಬಲೈಸೇಷನ್ ಇದರಲ್ಲಿ ಇದನ್ನೆಲ್ಲ ಒಳ್ಳೆಯ ಒಂದು ಕಾರ್ಯಕ್ರಮವಾಗಿ ರೂಪಣೆ ಮಾಡಿ ಹೊಸದಾಗಿ ಇದರಲ್ಲಿ ಇಂಟ್ರೆಸ್ಟ್ ಇರೋರಿಗೆ ಕೂಡ ಒಂದು ಸ್ಕಿಲ್ಲನ್ನು ನಾವು ಕೊಡಬೇಕು ಅಂತೇಳಿ ಮಾಡಿ ಒಂದು ಟ್ರೈನರ್ ಕೂಡ ಮಾಡಿದ್ದಾರೆ.
ಗುರುಮಠಕಲ್ ತಾಲೂಕಿನಲ್ಲಿ PM Vishwakarma,
ಇವರು ನಿಮಗೆ ಟ್ರೈನ್ ಅಪ್ ಮಾಡ್ತಾರೆ. ಈಗ ಆಲ್ರೆಡಿ ನೀವೆಲ್ಲ ಈ ಒಂದು ಕಸಬು ಬಗ್ಗೆ ಸ್ವಲ್ಪ ಮಾಹಿತಿ ಇದೆ ನಿಮ್ಗೆ ಆಲ್ರೆಡಿ.
ಗುರುಮಠಕಲ್ ತಾಲೂಕಿನಲ್ಲಿ PM Vishwakarma training ITI ಕಾಲೇಜಿನಲ್ಲಿ ಗುರುಮಠಕಲ್ನಲ್ಲಿ ಇವತ್ತು ಈ ದಿವಸ ಚಾಲಾಗಿದೆ.
ಅದು ಇನ್ನೂ ಸ್ವಲ್ಪ ಅದನ್ನು ರೀಶಾರ್ಪನ್ ಮಾಡೋದಕ್ಕೆ ಸರ್ಕಾರ ಈ ಒಂದು ಯೋಜನೆಗಳನ್ನು ತಂದಿದೆ.
ಇದರ ಸದುಪಯೋಗವನ್ನು ಎಲ್ಲ ತಾಲೂಕಿನ ಯುವಕರು, ಎಲ್ಲ ನಮ್ಮ ಸಮಾಜದ ಎಲ್ಲ ಹಿರಿಯರು ಕಿರಿಯರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕಾಗಿ ನಾನು ಒಬ್ಬ ಟ್ರೈನರಾಗಿ ಮತ್ತು ತಾಲೂಕು ಅಧ್ಯಕ್ಷ ಆಗಿ ರಮೇಶ್ ಹಡಪದವರು ಈ ಮೂಲಕ ತಿಳಿಸ್ತೇನೆ.
ತಮಗೆಲ್ರಿಗೂ ಈ ಒಂದು ಯೋಜನೆಯ ಒಂದು ಸವಲತ್ತುಗಳು ಸಿಗಲಿ ಮತ್ತು ತಮ್ಮ ಜೀವನ ಮಟ್ಟ ಕೂಡ ಸುಧಾರಿಸಲಿ, ಇನ್ನೂ ಹೆಚ್ಚಿನ ಮಟ್ಟಕ್ಕೆ ನೀವು ಬೆಳಿಬೇಕು ಅಂತ ಹೇಳ್ಬಿಟ್ಟು ಆಸೆ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ನಿರೂಪಿಸಿದ್ದಾರೆ. ಇಲ್ಲಿ ನಮ್ಮ ತರಬೇತಿ ಅಧಿಕಾರಿಗಳಂತ ಶ್ರೀ ಭೀಮಶಪ್ಪ ಅವರು ಕೂಡ ಈ ಬಗ್ಗೆ ಒಂದೆರಡು ನಿಮಗೆ ಈ ಕಾರ್ಯಕ್ರಮದ ಬಗ್ಗೆ ತಿಳಿಸ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.
ಸಂಸ್ಥೆಯ ಪ್ರಾಚಾರ್ಯರು ರೇವಣ್ ಕುಮಾರ್ ಸರ್ ಅವರೇ ಹಾಗೂ ಈ ಒಂದು ತರಬೇತಿಗೆ ಬಂದಿರತಕ್ಕಂಥ ರಮೇಶ್ ಅವರೇ ಹಾಗೂ ಊರಿನಿಂದ ಬಂದಿರತಕ್ಕಂಥ ಎಲ್ಲ ಬಾರ್ಬಾರಿನಿಂದ ವೃತ್ತಿಗೆ ಬಂದಿರತಕ್ಕಂಥ ಎಲ್ಲ ಮುಖಂಡರೇ, ಈ ಒಂದು ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಏನಪ್ಪ, PM Narendra ಮೋದಿಯವರ ಉದ್ದೇಶ ಏನಂತಂದರೆ, ಏನು ನಮ್ಮ ಹಿಂದಿನ ಕಾಲದಲ್ಲಿರ್ತಕ್ಕಂಥ ಕಸುಬು ಏನಿತ್ತು ಆ ಕಸುಬು ನಶಿಸಿ ಹೋಗಬಾರ್ದು. ಎಲ್ಲ ಒಂದು 18 ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ವೃತ್ತಿಗಳನ್ನು ಮೇಲೆ ತರಬೇಕು, ಆ ವೃತ್ತಿ ಅಲ್ಲಿಗೆ ನಶಿಸಿ ಹೋಗಬಾರ್ದು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು, ವಿಶ್ವಕರ್ಮ ಅಂತಂದರೆ ಬರೇ ಏನಪ್ಪ ಅಂದರೆ ಕಾರ್ಪೆಂಟ್ರಿ ಮಾಡತಕ್ಕಂಥದ್ದಲ್ಲ. ವಿಶ್ವಕರ್ಮದಲ್ಲಿ ಟೈಲರಿಂಗ್ ಬರ್ತದೆ, ಬಾರ್ಬಾರ್ ಬರ್ತದೆ, ಮತ್ತೇನಪ್ಪ ಅಂತಂದರೆ ಏನು ಮೇಸ್ತ್ರಿ ಕೆಲಸ ಬರ್ತದೆ, ಇನ್ನೂ ಮುಂತಾದವು ಬರ್ತವೆ. ಅದರಲ್ಲಿ ನಾವು ಏನಪ್ಪ ಅಂದರೆ ಈ ಒಂದು ಯಾದಗಿರಿ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಬಾರ್ಬಾರ್ ವೃತ್ತಿಯನ್ನು ಯಾರೂ ಸ್ಟಾರ್ಟ್ ಮಾಡಿರಲಿಲ್ಲ. ನಮ್ಮ ಒಂದು ಗುರುಮಠಕಲ್ ಸಂಸ್ಥೆಯಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ. ಈ ವೃತ್ತಿಯ ಬಗ್ಗೆ ನೀವು ತಿಳ್ಕೊಬೇಕಾಗಿತ್ತಂದ್ರೆ ಆಲ್ರೆಡಿ ನೀವೆಲ್ಲ ಎಕ್ಸ್ಪರ್ಟ್ ಇದ್ರಿ, ನೀವು ಆಲ್ರೆಡಿ ಕಟಿಂಗ್ ಮಾಡ್ತಾ ಇರ್ತೀರಿ. ಪೂರ್ವಜರು ಏನಪ್ಪ ಅಂದರೆ ನಿಮ್ಮ ತಂದೆ ಆಗಿರ್ಬೋದು, ನಿಮ್ಮ ತಾತ ಆಗಿರ್ಬೋದು, ಅದು ಹಂಗೆ ಬೆಳ್ಕೊತಾ ಬಂದಿದೆ. ಅದು ಬೆಳೆದಿರೋದನ್ನು ಏನಪ್ಪ ಅಂತಂದರೆ ನೀವು ಯಾರೂ ಸಾಲಿ ಓದಿಲ್ಲ ಅಂದ್ರೆ ಪರವಾಗಿಲ್ಲ, ಏನೂ ಓದಿಲ್ಲ ಅಂದ್ರೂ ಸಹಿತ SLC ಓದೋದು ಬೇಕಾಗಿಲ್ಲ, 1ನೇ ಕ್ಲಾಸು ಓದೋದು ಬೇಕಾಗಿಲ್ಲ, ಏನೂ ಓದಬೇಕಾಗಿಲ್ಲ, ಬರೇ ಒಂದು ಆಧಾರ್ ಕಾರ್ಡ್ ಇದೊಂದು ಇರಬೇಕು, ಪ್ಲಸ್ ರೇಷನ್ ಕಾರ್ಡ್ ಇದ್ದರೆ ಸಾಕು. ಈ ಒಂದು ವಿಶ್ವಕರ್ಮದಲ್ಲಿ ನಾವು ಅಪ್ಲೈ ಮಾಡೋಕ್ಕೆ. ಈ ಅಪ್ಲೈ ಮಾಡಿದರೆ ನೀವು ಮಾಡಿದ ಮೇಲೆ ಏನಪ್ಪ ಅಂದರೆ ಇದ್ರದ್ದು ಸದುಪಯೋಗ ಏನೇನು ಪಡ್ಕೋಬೇಕು, ನಿಮ್ಮ ಕಸುಬು ಇದೆ, ಆ ಕಸುಬಿನ ಜೊತೆಯಲ್ಲಿ ಏನಪ್ಪ ಅಂದರೆ ಲೇಟೆಸ್ಟ್ ಮಾಡೆಲ್ ಆಗಿರ್ತಕ್ಕಂಥ ಒಂದು ರೀತಿಯಲ್ಲಿ ನೀವು ತರಬೇತಿ ಪಡ್ಕೊಂಡು ಹೊಸದಾಗಿರ್ತಕ್ಕಂಥ ಈಗ ಹಳೆ ದುಕಾನ್ ಇರ್ತವೆ, ಕಟಿಂಗ್ ಮಾಡೋದಷ್ಟೇ ಗೊತ್ತಿರ್ತದೆ, ಅಂದರೆ ಸ್ಟೈಲ್ ಬರಲ್ಲ ಅವ್ರಿಗೆ, ಫೇಸ್ ವಾಶ್ ಬರಲ್ಲ, ಅವನ್ನೆಲ್ಲ ನೀವು ಇಲ್ಲಿ ಕಲ್ಕೊಂಡು ನೀವು ಸ್ವಂತವಾಗಿರ್ತಕ್ಕಂಥ ಒಂದು ಜೀವನ ಏನಪ್ಪ ಅಂದರೆ ನಡೆಸಬೇಕು, ಯಾರು ಖಾಲಿ ಕೂಡಬಾರ್ದು ಅಂತಕ್ಕಂಥ ಒಂದು ಉದ್ದೇಶದಿಂದ ಏನಪ್ಪ ಅಂದರೆ ನರೇಂದ್ರ ಮೋದಿ ಅವರು ಈ ಒಂದು ಸ್ಕೀಮ್ಗಳನ್ನು ತಂದಿದ್ದಾರೆ. ಈ ಒಂದು ಸ್ಕೀಮ್ನಲ್ಲಿ ನೀವು ಏನು ಮಾಡಿದ್ದಾರೆ, ದಿನಾಲೂ 500 ರೂಪಾಯಿಗಳನ್ನು ಕೊಡ್ತಾ ಇದ್ದಾರೆ. 5 ದಿವಸ ಏನಪ್ಪ ಅಂದರೆ 500 ರೂಪಾಯಿ ಬರ್ತವೆ ನಿಮಗೆ. ಇವತ್ತು ನಾವೇನು ಸ್ಟಾರ್ಟ್ ಮಾಡಿದ್ದೀವಿ, ಫಸ್ಟ್ ಬ್ಯಾಚ್ ಬಾರ್ಬರ್ನಲ್ಲಿ ಜೀರೋ ಅಸೆಸ್ಮೆಂಟ್ ಅಂತಕ್ಕಂಥದ್ದು ಇರ್ತದ. ಇವತ್ತೇನಪ್ಪ ಅಂದರೆ ಬರೀ ರಿಜಿಸ್ಟ್ರೇಷನ್ ಇರ್ತದ. ನಿಮ್ಗೆ ಏನು ಗೊತ್ತಿದೆ ಇಂದ ಈಗೇನು ತಿಳ್ಕೊಬೇಕು ಅಂತಕ್ಕಂಥದ್ದು ಮಾಹಿತಿನ ಇವತ್ತು ನಾವು ಕೊಡ್ತೀವಿ. ನಾಳೆಯಿಂದ ಏನಪ್ಪ ಅಂದರೆ ಯಥಾಸ್ಥಿತಿ 5 ದಿವಸ ಕ್ಲಾಸ್ ಆಗ್ತದೆ. ಅದಾದಮೇಲೆ ನಿಮಗೆ ಏನದ ಒಂದು ದಿವಸ ಟೆಸ್ಟ್ ಅಂತಕ್ಕಂಥದ್ದು ಇರ್ತದೆ, ಎಕ್ಸಾಮ್ ಇರ್ತದೆ. ಆ ಟೆಸ್ಟ್ನಲ್ಲಿ ಪಾಸ್ ಆದಮೇಲೆ ನಿಮಗೇನದ ನಿಮಗೊಂದು ಸರ್ಟಿಫಿಕೇಟ್ ಬರ್ತದೆ ಒಂದು 2 ದಿವಸದಲ್ಲಿ. ಆ ಸರ್ಟಿಫಿಕೇಟ್ನ ತೊಗೊಂಡ್ಮೇಲೆ ನೀವು ಒಂದು ಶಾಪ್ ಇಟ್ಕೋಬೋದು. ಒಂದು ಶಾಪ್ನ ತೋರಿಸಿದ್ರೆ ಬ್ಯಾಂಕ್ನವ್ರು ಬಂದು ನಿಮ್ಗೆ 1 ಲಕ್ಷ ರೂಪಾಯಿ ಏನಪ್ಪ ಅಂದರೆ ನಿಮ್ಗೆ ಲೋನ್ ಕೊಡ್ತಾರೆ ವಿತೌಟ್ ಇಂಟ್ರೆಸ್ಟ್. ನೀವು 1 ಲಕ್ಷ ರೂಪಾಯಿಗೆ ನೀವು ಕೊಟ್ರಿ ಅಂತಂದರೆ 1,05,000 ರೂಪಾಯಿ ಏನಪ್ಪ ಅಂದರೆ ಅವರು ನಿಮಗೇನದ ದರ ಸಹಾಯಧನ ಏನಪ್ಪ ಅಂತಂದರೆ ಕೊಡ್ತಾ ಇದ್ದಾರೆ. ಯಾವುದೇ ರೀತಿಯಾಗಿರ್ತಕ್ಕಂಥ ಬರೀ 5% ಬಡ್ಡಿ ದರದಲ್ಲಿ. ನೀವು ಹೊರಗಡೆ ತೊಗೋಬೇಕಾಯ್ತಂದ್ರೆ 2 ರೂಪಾಯಿ 3 ರೂಪಾಯಿ ಬಡ್ಡಿ ತೊಗೋಬೇಕು, ದಿನ ದಿನ ಕಟ್ಟಬೇಕು. ಇದು ಹಾಗಿಲ್ಲ, ಇದು ಒಂದು ವರ್ಷ ಪೀರಿಯಡ್ ಇರ್ತದೆ. ಇನ್ನೊಂದು ಏನು ವಿಷಯ ಅಂತಂದರೆ ಅವ್ರು ಕೊಟ್ಟಿರ್ತಕ್ಕಂಥ ಹಣವನ್ನು ನೀವು ದುರುಪಯೋಗ ಮಾಡಲಾರ್ದೆ ನೀವು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಒಂದು ಲೇಟೆಸ್ಟ್ ಮಾಡೆಲ್ನ ನೀವು ಇಟ್ಟರೆ ಜನ ನಿಮ್ಮಲ್ಲಿ ಜಾಸ್ತಿ ಬರ್ತಾರೆ. ನೀವು ಏನಪ್ಪ ಅಂದರೆ ಗಳಿಕೆ ಅಂತಕ್ಕಂಥದ್ದು ಜಾಸ್ತಿ ಆಗ್ತದೆ. ಈ ಗಳಿಕೆನ ನೀವು ತಗೊಂಡ ಮೇಲೆ ಏನು ಮಾಡಬೇಕು, ಕುಡಿಯೋದ್ರೆ ಹಾಳು ಮಾಡಿ ಹಂಗೆಲ್ಲ ಮಾಡಬಾರ್ದು. ನಿಮ್ಮ ಮಕ್ಕಳನ್ನ ಭವಿಷ್ಯವನ್ನು ನೀವು ರೂಪಿಸ್ಬೇಕು. ಏನು ಮಾಡಬೇಕು, ನಿಮ್ಮ ಮಕ್ಕಳನ್ನ ಭವಿಷ್ಯ ರೂಪಿಸ್ಬೇಕು. ನಿನ್ನ ಮಗು ನಿನ್ನ ಥರ ಆಗಬಾರ್ದು. ನಿಮ್ಮ ಮಗು ಏನಾಗಬೇಕು, ಒಂದು ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಸಮಾಜದಲ್ಲಿರ್ತಕ್ಕಂಥ ಒಬ್ಬ ಗೌರವವಾಗಿರ್ತಕ್ಕಂಥ ಒಂದು ವ್ಯಕ್ತಿ ಏನಪ್ಪ ಅಂದರೆ ರೂಪಿಸ್ತಕ್ಕಂಥ ಒಂದು ಕೆಲಸ ಏನು ಮಾಡ್ಬೇಕಂದ್ರೆ ನೀವೆಲ್ಲ ಕಸಬಿನಿಂದ ಮಾಡಬೇಕು. ಏನೂ ಓದಿಲ್ಲ ಲಾಸ್ಟಿಗೆ ಅಂತಂದ್ರೆ ನಿಮ್ಮ ಕಸಬು ಬೇರೆ ಇರ್ತದ. ಆದರೆ ನಿಮ್ಮ ಮಕ್ಕಳು ಸಹಿತ ಏನಪ್ಪ ಅಂದ್ರೆ ಒಬ್ಬ ಡಾಕ್ಟರ್ ಮಾಡ್ರಿ, ಒಬ್ಬ ಇಂಜಿನಿಯರ್ ಮಾಡ್ರಿ, ಒಬ್ಬ ಮಾಸ್ತರ್ ಮಾಡ್ರಿ, ಒಬ್ಬ ಸೈಂಟಿಸ್ಟ್ ಮಾಡ್ರಿ. ಕಾಸ್ಟ್ ಅಂತಕ್ಕಂಥದ್ದು ಫೀಲಿಂಗ್ ಇಲ್ಲ. ನಮ್ಮ ಮಕ್ಕಳು ಸಹಿತ ನಾವು ಸಹಿತ ಬಡತನದಿಂದ ಬಂದಿದ್ದೀವಿ. ನನ್ನ ಮಗ ಬಡತನದಲ್ಲಿ ಇರಬಾರ್ದು, ಒಂದು ಉತ್ತಮವಾಗಿರ್ತಕ್ಕಂಥ ರೀತಿಯಲ್ಲಿ ಬೆಳಿಬೇಕಂತಕ್ಕಂಥ ಒಂದು ವಿಚಾರವನ್ನು ನೀವೆಲ್ಲ ಇಟ್ಕೊಂಡು ಏನಪ್ಪ ಅಂದರೆ ಈ ಒಂದು 7 ದಿವಸ ತರಬೇತಿಯನ್ನು ಚೆನ್ನಾಗಿ ಕಲಿಬೇಕು. ಕಲಿತು ಏನಪ್ಪ ಅಂತಂದರೆ ಕುಡಿತಕ್ಕಂಥ ಒಂದು ಚಟಗಳೇನಿದೆ ಅದನ್ನು ಬಿಟ್ಟು ಬಿಡ್ರಿ. ನಿಮ್ಮ ಮಕ್ಕಳಿಗೆ ಸಂಸ್ಕಾರ ಅಂತಕ್ಕಂಥದ್ದನ್ನು ಕಲಿಸ್ರಿ. ಯಾವ ರೀತಿಯಾಗಿ ಹಿಂದಿನ ಕಾಲದಲ್ಲಿ ಗುರುಕುಲದಲ್ಲಿ ಯಾವ ರೀತಿಯಾಗಿ ಹೇಳ್ತಿದ್ದೀವಪ್ಪ ಅಂತಂದರೆ ಗುರುಕುಲದಲ್ಲಿ ಗುರುಗೆ ಹುಡ್ಕೊಂಡು ಹೋಗ್ತಾ ಇದ್ರು ಶಿಷ್ಯರು. ಈಗ ಏನಾಗಿದೆ ಅಂತಂದರೆ ಗುರು ಏನಪ್ಪ ಅಂದರೆ ಶಿಷ್ಯರಿಗೆ ಹುಡ್ಕೊಂಡು ಹುಡ್ಕೊಂಡು ಹೋಗ್ತಕ್ಕಂಥ ಒಂದು ಪರಿಸ್ಥಿತಿ ಈಗ ನಮ್ಮ ಸಮಾಜದಲ್ಲಿ ಬಂದಿದೆ. ಮಕ್ಕಳು ಏನು ಮಾಡ್ತಾ ಇದ್ದಾರೆ, ನಮ್ಮಪ್ಪ ಮಸ್ತ್ ಗಳಿಸಿದಾನೆ, ನಮ್ಮ ಆಸ್ತಿ ಮಸ್ತಿದೆ, ನಮಗೆ ಬೇಕಾಗಿಲ್ಲ ಅಂತಕ್ಕಂಥ ಒಂದು ವಿಚಾರಗಳನ್ನ ಏನಪ್ಪ ಅಂದರೆ ಬೆಳೀತಾ ಇದೆ. ಅದನ್ನೆಲ್ಲ ಬಿಟ್ಟು ನೀವು ಒಂದು ಉತ್ತಮವಾಗಿರ್ತಕ್ಕಂಥ ತರಬೇತಿ ಪಡ್ಕೊಂಡು ನಿಮ್ಮ ಮಕ್ಕಳಿಗೆ ಉಜ್ವಲವಾಗಿರ್ತಕ್ಕಂಥ ಭವಿಷ್ಯವನ್ನು ರೂಪಿಸ್ತೀರಂತಕ್ಕಂಥ ಇದನ್ನು ಹೇಳ್ತಾ ಈ ಒಂದು ವಿಶ್ವಕರ್ಮದಲ್ಲಿ ಏನಪ್ಪ ಅಂದರೆ ಈ ಒಂದು ಯಾವುದು ಬಾರ್ಬರ್ ವೃತ್ತಿಯನ್ನು ಚೆನ್ನಾಗಿ ಕಲೀರಿ. ನಿಮ್ಗೆ ಏನೇ ಡೌಟ್ ಬಂದರೂ ಸಹಿತ ಕೇಳ್ರಿ. ಅದನ್ನೇನಪ್ಪ ಅಂತಂದರೆ ನಿಮ್ಮ ಜನಗಳಿಗೆ, ನಿಮ್ಮ ಕುಟುಂಬಸ್ಥರಿಗೆ ಏನಪ್ಪ ಅಂತಂದರೆ ಹೇಳಿ. ನೆಕ್ಸ್ಟ್ ಬ್ಯಾಚನ್ನು ಏನಪ್ಪ ಅಂದರೆ ಆದಷ್ಟು ಜಾಸ್ತಿ ಜನ ಬಂದು ಕಲಿತು ನಿಮ್ಮ ಜೀವನವನ್ನು ನೀವು ರೂಪಿಸ್ಕೋರಿ ಅಂತಕ್ಕಂಥ ಹೇಳ್ತಾ ಈ ಒಂದು ವೇದಿಕೆ ಮೇಲೆ ನನಗೆ ಎರಡು ಮಾತನಾಡಲು ಅನುವು ಮಾಡಿಕೊಟ್ಟಿರೋದಕ್ಕೆ ಧನ್ಯವಾದಗಳು ಹೇಳುತ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡುತ್ತೇನೆ.
ವಂದನೆಗಳು. ನಮ್ಮ ತಾಲೂಕು ಸಾಹಿತ್ಯ ಸಮಾಜದ ಬಂಧುಗಳಿಗೆ ವಂದನೆಗಳು. ನಮ್ಮ ತಾಲೂಕಿನಲ್ಲಿ ಇದೊಂದು ಟ್ರೈನಿಂಗನ್ನು ಚಾಲು ಮಾಡಿದ್ದಾರೆ ನಮ್ಮ ITI college lecturer ಸಾಹೇಬರು, ಪ್ರಿನ್ಸಿಪಾಲ್ ಅವರಿಗೆ ಧನ್ಯವಾದಗಳು ಹೇಳ್ತೇನೆ. ಇದರ ಉಪಯೋಗವನ್ನು ನಮ್ಮ ತಾಲೂಕಿನ ಎಲ್ಲ ಯುವಜನತೆ ಮತ್ತು ಎಲ್ಲ ನಮ್ಮ ಏನು ವೃತ್ತಿ ಮೇಲೆ ಯಾರು ಆಧಾರ ಇದ್ದಾರಲ್ಲ, ಅವರೆಲ್ಲ ಇದರ ಉಪಯೋಗ ಪಡಬೇಕು. ಎಲ್ಲರೂ ಬಂದು ಟ್ರೈನಿಂಗ್ ಮಾಡಬೇಕು. ಇನ್ನೂವರೆಗೆ ಯಾರು ಅರ್ಜಿ ಹಾಕಿಲ್ಲ, ಇನ್ನೂ ಸಮಯ ಇದೆ, ಅರ್ಜಿ ಹಾಕ್ಬೋದು. ಇನ್ನು ಇಲ್ಲಿ ಬಂದು ಯಾರು ಅಪ್ಲಿಕೇಶನ್ ಕೊಟ್ಟಿಲ್ಲ, ಎಲ್ಲ ಬಂದು ಯಾರ್ಯಾರು ನಮ್ಮ ತಾಲೂಕಿನ ಯುವ ಜನತೆ ಯಾರು ಅಪ್ಲಿಕೇಶನ್ ಕೊಟ್ಟಿಲ್ಲ, ಅವರೆಲ್ಲ ಜೆರಾಕ್ಸ್ ಕಾಪಿ.